ನಮಸ್ಕಾರ, welcome to Basava Acu Academy. So ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಎಲ್ಲ ಆಗಿಲ್ಲ ಅಂದರೆ ಆಗಿ. ಅದ್ಭುತವಾದ ಹೆಲ್ತ್ ಟಿಪ್ಸ್ ಸಿಗುತ್ತೆ ನಿಮಗೆ ಪ್ರತಿ ವಾರ, ಪ್ರತಿ ದಿವಸ. ತುಂಬ ಜನ ಮಕ್ಕಳಿಗೆ ವೀಸಿಂಗ್ ಪ್ರಾಬ್ಲಮ್ಸ್ ಇರುತ್ತೆ ಆ್ಯಂಡ್ ಬಾಯಿ ತೆಗೆದು ಉಸಿರಾಡ್ತಿರ್ತಾರೆ, ಟಾನ್ಸಿಲ್ಸ್ ಪ್ರಾಬ್ಲಮ್ ಇರುತ್ತೆ, ನೋಸ್ ಬ್ಲಾಕ್ ಆಗ್ತಿರುತ್ತೆ. ನೀವು ಎಂಟತ್ತು ಸಮಸ್ಯೆಗಳಿಗೆ ಪ್ರತಿಯೊಂದಕ್ಕೂ ಟ್ರೀಟ್ಮೆಂಟ್ ಕೊಡ್ ಕೊಡ್ತಾ ಹೋದರೆ ರಿಲೀಫ್ ಆಗುತ್ತೆ. That is a endless. The overall picture is you have to strengthen your lungs. So ಲಂಗ್ಸನ್ನು strengthen ಮಾಡೋದಕ್ಕೆ the best point is ವಾರಕ್ಕೆ ಎರಡು ಸತಿ ಈ ಲಂಗ್ ರಿಫ್ಲೆಕ್ಸ್ ಪಾಯಿಂಟನ್ನು ಪ್ರೆಸ್ ಮಾಡಿ. ಮತ್ತು ಲಂಗ್ಸನ್ನು ಸ್ಟ್ರೆಂಥನ್ ಮಾಡೋ ಫುಡ್ ಬಂದ್ಬಿಟ್ಟು ವೈಟ್ ಕಲರ್ ಫುಡ್. ಸೊ ಮಕ್ಕಳಿಗೆ ಯಾವಾಗವಾಗ ಸ್ವಲ್ಪ ಹಸಿ ಮುಲ್ಲಂಗಿ ತಿನ್ನೋ ಅಭ್ಯಾಸ ಮಾಡಿ. ಪ್ಲಸ್ ಅದ್ರ ಜೊತೆಗೆ ಇನ್ನೊಂದು ವೈಟ್ ಕಲರ್ ಅದ್ಭುತವಾದ ಫುಡ್ಡು ಲಂಗ್ಸನ್ನು ಸ್ಟ್ರೆಂಥನ್ ಮಾಡೋದು ನುಗ್ಗೆಕಾಯಿ ಬೀಜ. ಆ ಬೀಜ ನೋಡಿದ್ರೆ ಒಳಗಡೆ ವೈಟ್ ಕಲರ್ ಇರುತ್ತೆ. ಅದನ್ನು ಬಾಯಲ್ಲಿ ಹಾಕ್ಕೊಂಬಿಟ್ಟು ನಿಧಾನಕ್ಕೆ ಒಂದು ಹತ್ತು ನಿಮಿಷ ಸ್ಲೋ ಆಗಿ ಆ ಟೇಸ್ಟನ್ನು ಫೀಲ್ ಮಾಡಿ. ಒಗುರು, ಸಿಹಿ, ಕಹಿ ಎಲ್ಲ ಟೇಸ್ಟ್ ಫೀಲ್ ಆಗುತ್ತೆ ನಿಮಗೆ, ಒಂದು ನಾಲ್ಕೈದು ಟೇಸ್ಟ್ ಫೀಲ್ ಆಗುತ್ತೆ. ಅದನ್ನು ನೀವು ವಾರಕ್ಕೆ ಒಂದು ಸರಿನೋ ಎರಡು ಸರಿನೋ ತಗೊಳ್ತಾ ಬಂದರೆ ವಿತಿನ್ ಫ್ಯೂ ವೀಕ್ಸಲ್ಲಿ ನಿಮಗೆ ವೀಸಿಂಗು, ಅಸ್ತಮ, ನೆಬುಲೈಸೇಷನ್ ಹಾಕೋದು ಎಲ್ಲ ಕಣ್ಮರೆ ಆಗ್ಬಿಡ್ತೈತೆ. ಜಸ್ಟ್ ಎರಡೇ ಫುಡ್ನ ಇನ್ಕ್ಲೂಡ್ ಮಾಡ್ತಾ ಇದ್ದೀರಾ ನೀವು, ಒಂದು ಮುಲ್ಲಂಗಿ, ಒಂದು ನುಗ್ಗೆ ಬೀಜ. ಅದ್ರ ಜೊತೆ ಈ ಪ್ರೆಷರ್ ಪಾಯಿಂಟನ್ನು ವಾರಕ್ಕೆ ಒಂದು ಎರಡು ಸತಿ ಟ್ರಿಗರ್ ಮಾಡ್ತೀರಾ. ಈಚ್ ಟೈಮ್ ಒಂದು ಹತ್ತನ್ನೆರಡು ಸತಿ ಪ್ರೆಸ್ ಮಾಡೋದು, that's it. ಲಂಗ್ಸನ್ನ ಸ್ಟ್ರೆಂಥನ್ ಮಾಡಿ, ಮೂಗಿನ ಸಮಸ್ಯೆ, ಉಸಿರಾಟದ ಸಮಸ್ಯೆ, ವೀಸಿಂಗ್ ಸಮಸ್ಯೆ ಎಲ್ಲ ಕ್ಲಿಯರ್ ಆಗುತ್ತೆ.